ಅಲ್ಲ ಮೇಡಮ್, ಒಂದು ಸೆಕೆಂಡ್ ಕಟ್ ಮಾಡೋಕ್ಕೆ ಹೋಗಬೇಡಿ. ಒಬ್ಬೊಬ್ಬರು ಎರಡು ನೂರು ಎರಡು ನೂರು ರೂಪಾಯಿ ಹಾಕಿದ್ರೆ ಅದು ಇಂಡಿಯಾದಲ್ಲಿ ಎಷ್ಟು ಜನ ರಿಚಾರ್ಜ್ ಮಾಡೋದಿಲ್ಲ ಮೇಡಮ್. ಸುಮ್ಮ ಸುಮ್ಮನೆ ಹಂಗ್ಲಮ್ ಕ್ಲಿಯರ್ ಆಗುತ್ತೆ, ಹೋಗಿದ್ದ ಅಮೌಂಟು ಬರುತ್ತಾ? ಯಾಕೆ ಸುಮ್ಮನೆ ಈ ಥರ ದುಡ್ಡು ಮಾಡೋ ಬದಲಿ ಭಿಕ್ಷೆಯಾರು ಬೇಡಬೇಕು ಅವರು. ಅನಾವಶ್ಯಕ ಸುಮ್ಮ ಸುಮ್ಮನೆ ದುಡ್ಡನ್ನು ಮಾಡೋದಕ್ಕೆ ಬಂದು ದಂಧೆ ನಡೆಸ್ತಾ ಇದ್ದಾರೇನ?
ಎಷ್ಟು ಮಾಡಿದ್ದೀರಾ ಸರ್ ರಿಚಾರ್ಜ್?
ಮೇಡಮ್, ಸೆಪ್ಟೆಂಬರ್ ಹದಿನೆಂಟಕ್ಕೆ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ್ದೆ, ಅನೇಬಲ್ ಟು ಕನೆಕ್ಟ್ ಅಂತ ಬಂತು ಕಾಲು.
ಸೌಂಡ್ ಕರೆಕ್ಟಾಗಿ ಬರ್ತಾ ಇಲ್ಲ ಸರ್.
ಸೆಪ್ಟೆಂಬರ್ ಹದಿನೆಂಟಕ್ಕೆ ರಿಚಾರ್ಜ್ ಮಾಡಿದ್ದೆ.
ಸರ್, ಜೋರಾಗಿ ಮಾತಾಡಿ ಸರ್.
ಹಲೋ, ಹಲೋ.
ವಾಯ್ಸ್ ಹಾಂ, ಹೇಳಿ ಸರ್.
ಸೆಪ್ಟೆಂಬರ್ ಹದಿನೆಂಟಕ್ಕೆ ರಿಚಾರ್ಜ್ ಮಾಡಿದ್ದೆ.
ಹಾಂ ಸರ್.
ಅನೇಬಲ್ ಟು ಕನೆಕ್ಟ್ ಅಂತ ಬರ್ತಾ ಇದೆ.
ಹೌದಾ?
ಹಾಂ, ಮತ್ತೆ ನಾನು ಈಗ ರಿಚಾರ್ಜ್ ಮಾಡಿದೆ ಮತ್ತೆ ನೂರ ತೊಂಬತ್ತೊಂಬತ್ತು ರೂಪಾಯಿ.
ಯಾವ ಸೈಡ್ ಸರ್? ಸರ್, ಈಗ ಅನೇಬಲ್ ಆಗಿದೆ.
ಹಾಂ.
ನಿಮ್ಮ ಫೋನ್ ಒಂದ್ಸಲ ಆಫ್ ಮಾಡಿ ಆನ್ ಮಾಡ್ಕೊಳ್ಳಿ ಸರ್, ಪ್ರಾಬ್ಲಮ್ ಆಗಲ್ಲ.
ಅಲ್ಲ ಮೇಡಮ್ ಅಲ್ಲ ಮೇಡಮ್, ಈಗ ನೂರ ತೊಂಬತ್ತೊಂಬತ್ತು ರೂಪಾಯಿ ಅದು ಸೆಪ್ಟೆಂಬರ್ ಹದಿನೆಂಟಕ್ಕೆ ರಿಚಾರ್ಜ್ ಮಾಡಿದ್ದೆ. ಮತ್ತೆ ಇವತ್ತು ನಾನು ಮತ್ತೆ ನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿದ್ದೆ. ಹಲೋ.
ಹಾಂ ಸರ್, ಹೇಳಿ.
ಅಲ್ಲ ಮೇಡಮ್, ನೂರ ತೊಂಬತ್ತೊಂಬತ್ತು ರೂಪಾಯಿ ರಿಚಾರ್ಜ್ ಮಾಡಿದ್ದೆ ಸೆಪ್ಟೆಂಬರ್ ಹದಿನೆಂಟಕ್ಕೆ.
ಹಾಂ, ಹೇಳಿ.
ಇವತ್ತು ರಿಚಾರ್ಜ್ ಮಾಡಿದ್ದೆ ನೂರ ತೊಂಬತ್ತೊಂಬತ್ತು ರೂಪಾಯಿ. ಇವತ್ತಿಂದ ಆಗಿಲ್ವಾ?
ಆಗಿಲ್ಲ ಸರ್.
ಈಗ ಈಗ ಜಸ್ಟ್ ರಿಚಾರ್ಜ್ ಮಾಡಿದ್ದೆ, ಆಗಿದೆ ಅಲ್ಲ ಮೇಡಮ್?
ಸರ್, ಇಲ್ಲಿ ಇನ್ಫಾರ್ಮೇಷನ್ ತೋರಿಸ್ತಾ ಇಲ್ಲ ಸರ್. ಇಶ್ಯೂ ಇಂಟರ್ನೆಟ್ ಟೆಕ್ನಿಕಲ್ ಇಶ್ಯೂ ಕಾರಣ ತೋರಿಸಲ್ಲ ಸರ್. ಒಂದೊಂದು ಸಾರಿ ಆಗಿರ್ಬೋದು, ನೀವು ಅಲ್ಲಿ ಮೆಸೇಜ್ ಬಂದರೆ ಆಗುತ್ತೆ.
ಅಲ್ಲ, ಈ ಅನಾವಶ್ಯಕ ಸುಮ್ಮನೆ ಹಣ ಖರ್ಚು ಮಾಡ್ತೀವಲ್ಲ ಮೇಡಮ್ ನಾವು. ಅದು B S N L ಕಡಿಮೆ ಇದೆ ಅಂತ ಪೋರ್ಟ್ ಆಗಿದ್ದೆ, ಏರ್ಟೆಲಿಂದ ಪೋರ್ಟ್ ಆಗಿದ್ದು. ಮೂರು ತಿಂಗಳ ರಿಚಾರ್ಜ್ ಮಾಡಿಸಿದ್ದೆ. ರಿಚಾರ್ಜ್ ಮಾಡಿಸಿದ್ದು ಏರ್ಟೆಲನ್ನು ತೆಗೆದು ಹದಿನೈದು ದಿನಕ್ಕೆ ಪೋರ್ಟ್ ಆಗಿದ್ದೆ ನಾನು. ಇದು ನೆಟ್ವರ್ಕ್ ಇಶ್ಯೂ ಬೇರೆ ಸಿಕ್ಕಾಪಟ್ಟೆ. ಹಲೋ.
ಈಗ ಅನೇಬಲ್ ಮಾಡಿರ್ತೀನಿ ಸರ್, ಆಗುತ್ತೆ ಪ್ರಾಬ್ಲಮ್ ಒಂದು ಟೂ ತ್ರೀ ಅವರ್ಸಲ್ಲಿ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಅಲ್ಲ ಮೇಡಮ್, ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ಹೋಗಿದ್ದ ಅಮೌಂಟು ಬರುತ್ತಾ?
ಬರಂಗಿಲ್ಲ ಸರ್ ಹಾಗೆ.
ಹಾಂ, ಮತ್ತು ಸು ಒಬ್ಬೊಬ್ಬರು ಎರಡು ನೂರು ಎರಡು ನೂರು ರೂಪಾಯಿ ಹಾಕಿದ್ರೆ ಅದು ವರ್ಷಕ್ಕೆ ಇಂಡಿಯಾದಲ್ಲಿ ಎಷ್ಟು ಜನ ರಿಚಾರ್ಜ್ ಮಾಡೋದಿಲ್ಲ ಮೇಡಮ್. ಸುಮ್ಮ ಸುಮ್ಮನೆ ಹಾಗೆ ಅಮೌಂಟ್ ಹೋಗ್ತಾ ಇರೋದಾ ಕಟ್ ಹಾಕ್ಕೊಂಡು?
B S N L ಆಫೀಸ್ಗೆ ಮೀಟ್ ಆಗಿ ಸರ್.
ಅಲ್ಲ ಮೇಡಮ್, ಒಂದು ಸೆಕೆಂಡ್ ಕಟ್ ಮಾಡೋಕ್ಕೆ ಹೋಗಬೇಡಿ. ಈ ಅಮೌಂಟನ್ನು ಈ ಈ ಥರ ರಿಚಾರ್ಜ್ ಮಾಡಿದ್ದನ್ನು ಹಾಗೆ ಹೋಗ್ತಾ ಇರೋದಾ? ಇದು ಇಶ್ಯೂ ಪ್ರಾಬ್ಲಮ್ ಸಾಲ್ವ್ ಆಗೋದೇ ಇಲ್ವಾ? ನಾನು ನೆಟ್ವರ್ಕ್ ಇಶ್ಯೂ ಬೇರೆ ಸಿಕ್ಕಾಪಟ್ಟೆ. ಯಾಕೆ ಸುಮ್ಮನೆ ಈ ಥರ ದುಡ್ಡು ಮಾಡೋ ಬದಲಿ ಭಿಕ್ಷೆಯಾರು ಬೇಡಬೇಕು ಅವರು. ಅನಾವಶ್ಯಕ ಸುಮ್ಮ ಸುಮ್ಮನೆ ದುಡ್ಡನ್ನು ಮಾಡೋದಕ್ಕೆ ಬಂದು ದಂಧೆ ನಡೆಸ್ತಾ ಇದ್ದಾರೇನ? ಸುಮ್ಮನೆ ಎರಡು ನೂರು ರೂಪಾಯಿ ಅಂದರೆ ನಾವು ನೀವು ಹಾಗೆ ಕೆಲಸ ಮಾಡ್ತಾ ಇರೋದೇ ಕುತ್ಕೊಂಡು, ನಾವು ಇಲ್ಲಿ ಕೆಲಸ ಮಾಡಿಕೊಂಡೇ ಅಲ್ವಾ ದುಡ್ಡು ಕಟ್ಟೋದು.